ಹಾಯ್, ಹಲೋ, ನಮಸ್ಕಾರ. Welcome back to my channel. ಪ್ರಕೃತಿಯಿಂದ ಪಾಠ. ಈ ಜಗತ್ತಿನಲ್ಲಿ ಎರಡು ತರಹದ ಗಿಡಗಳು ಇರುತ್ತವೆ. ಮೊದಲನೆಯದು ತಮ್ಮ ಹಣ್ಣುಗಳನ್ನು ತಾವೇ ಮನುಷ್ಯರಿಗೆ ಕೊಡುತ್ತವೆ. ಉದಾಹರಣೆಗೆ ಮಾವು, ಸೇಬು, ಬಾಳೆಹಣ್ಣು ಮುಂತಾದವುಗಳು. ಎರಡನೆಯದು ತಮ್ಮ ಹಣ್ಣುಗಳನ್ನು ಮುಚ್ಚಿಟ್ಟುಕೊಳ್ಳುತ್ತವೆ. ಉದಾಹರಣೆಗೆ ಆಲೂಗಡ್ಡೆ, ಶುಂಠಿ, ಈರುಳ್ಳಿ, ಸಿಹಿಗೆಣಸು ಇತ್ಯಾದಿ. ಯಾವ ಗಿಡಗಳು ಹಣ್ಣುಗಳನ್ನು ತಾವಾಗಿಯೇ ಕೊಡುತ್ತವೆಯೋ ಆ ಗಿಡಗಳನ್ನು ಮನುಷ್ಯ ನೀರು, ಗೊಬ್ಬರ ಹಾಕಿ ಜೋಪಾನ ಮಾಡುತ್ತಾನೆ ಮತ್ತು ಅವು ಹಣ್ಣು ಕೊಡಲು ತಯಾರು ಮಾಡುತ್ತಾನೆ. ಆದರೆ ಯಾವ ಗಿಡಗಳು ಹಣ್ಣುಗಳನ್ನು ಮುಚ್ಚಿಟ್ಟುಕೊಳ್ಳುತ್ತವೆಯೋ ಆ ಗಿಡಗಳನ್ನು ಬೇರು ಸಹಿತ ಕೀಳುತ್ತಾರೆ, ಅದರ ಅಸ್ತಿತ್ವವೇ ಇಲ್ಲದ ಹಾಗೆ ಮಾಡುತ್ತಾರೆ. ಇದೇ ರೀತಿ ಮನುಷ್ಯರಲ್ಲಿ ಯಾವ ಮನುಷ್ಯ ತನ್ನ ವಿದ್ಯೆ, ಆಸ್ತಿ, ಸಂಪತ್ತು, ಶಕ್ತಿ ಎಲ್ಲವನ್ನು ತಾನಾಗಿ ಸಮಾಜ ಸೇವೆಗೆ ಅರ್ಪಿಸುತ್ತಾನೋ ಅವನ ಕಾಳಜಿಯನ್ನು ಎಲ್ಲರೂ ಮಾಡುತ್ತಾರೆ, ಅವನಿಗೆ ಗೌರವ ತೋರಿಸುತ್ತಾರೆ. ಅದೇ ರೀತಿ ಇನ್ನೊಂದು ಕಡೆ ಯಾರು ತಮ್ಮ ವಿದ್ಯೆ, ಹಣ, ಸಂಪತ್ತು, ಶಕ್ತಿ ಎಲ್ಲವನ್ನು ಸ್ವಾರ್ಥಕ್ಕಾಗಿ ತಮ್ಮ ಹತ್ತಿರವೇ ಮುಚ್ಚಿಟ್ಟುಕೊಳ್ಳುತ್ತಾರೋ, ಇನ್ನೊಬ್ಬರಿಗೆ ಸಹಾಯ ಮಾಡುವುದಿಲ್ಲವೋ ಅವರನ್ನು ಬೇರು ಸಹಿತ ಕಿತ್ತೊಗೆಯುತ್ತಾರೆ. ಅರ್ಥ ಇಷ್ಟೇ, ಅವರನ್ನು ಜನ ಮರೆತು ಹೋಗುತ್ತಾರೆ. ನಮಗೆ ಪ್ರಕೃತಿ ಎಷ್ಟು ಮಹತ್ವಪೂರ್ಣವಾದ ಸಂದೇಶವನ್ನು ನೀಡುತ್ತಿದೆ, ನಾವು ಅದನ್ನು ತಿಳಿದುಕೊಂಡು ಕಾರ್ಯರೂಪಕ್ಕೆ ತರಬೇಕು ಅಷ್ಟೇ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.